ಸರ್ವರಿಗೂ ನಮಸ್ಕಾರಗಳು. ವರಾಹ ರೂಪಂ ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ನಾನೇ ಭಾರತ ತಂಡದ ವತಿಯಿಂದ ಪ್ರತಿಭೆ ನಿಮ್ಮದು ವೇದಿಕೆ ನಮ್ಮದು ಎಂಬ ಶೀರ್ಷಿಕೆಯಡಿಯಲ್ಲಿ ಮಕ್ಕಳಲ್ಲಿನ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ತಮ್ಮೆಲ್ಲರ ಸಹಕಾರ ಬೇಕಾಗಿ ನಾನು ಕಳಕಳಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ತಮ್ಮ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರು ಹಾಡಿರುವ ಅಥವಾ ನೃತ್ಯ ಮಾಡಿರುವ ಅಥವಾ ಚಿತ್ರಕಲೆಯನ್ನು ಚಿತ್ರಿಸಿರುವ ವಿಡಿಯೋವನ್ನು ನಮ್ಮ ತಂಡದ ವಾಟ್ಸಪ್ ಸಂಖ್ಯೆಗೆ ತಾವು ಕಳುಹಿಸಿಕೊಟ್ಟರೆ ನಾವು ವಾಹಿನಿಯಲ್ಲಿ ಪ್ರಸಾರವನ್ನು ಮಾಡುತ್ತೇವೆ. ಇದಕ್ಕೆ ವಯಸ್ಸಿನ ಅಭ್ಯಂತರ ಏನೂ ಇಲ್ಲ, ತಾವು ಕೂಡ ಹಾಡಿ ಕಳಿಸಬಹುದು. ನಿಮ್ಮ ನಿಮ್ಮ ಕಲೆಗಳನ್ನು ಗುರುತಿಸಿಕೊಳ್ಳುವಲ್ಲಿ ನಾವು ಸಹಕರಿಸುತ್ತೇವೆ ಎಂದು ತಿಳಿಸುತ್ತಾ, ನಿಮ್ಮ ಸಹಕಾರ ನಮಗಿರಲಿ ಎಂದು ತಿಳಿಸುತ್ತಾ, ತಮ್ಮೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೇನೆ. ತಾವೆಲ್ಲರೂ ಕಳಿಸ್ಕೊಡ್ತೀರಾ ಅಲ್ವಾ?